ಮಂತ್ರಾಲಯದ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ಕೊಂಡು ಬರ್ಲಿಕ್ಕೆ ಬೆಂಗಳೂರಿಂದ ಟೂರ್ ಪ್ಯಾಕೇಜ್ ಕೂಡ ಇದೆ. ಮಂತ್ರಾಲಯ ಜೊತೆಗೆ ಹಂಪಿನ ಕೂಡ ನೋಡ್ಕೊಂಡು ಬರ್ಬೋದು ನೀವು ಈ ಪ್ಯಾಕೇಜ್ ಅಲ್ಲಿ. ಈ ಪ್ಯಾಕೇಜ್ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೀಡಲಿದ್ದೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. K S T D C ಅವರದ್ದು ಬೆಂಗಳೂರಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ನಾವಿವತ್ತು ನೋಡ್ತಾ ಇರೋದು ಮಂತ್ರಾಲಯ ಮಂತ್ರಾಲಯ ಮತ್ತು ಹಂಪಿನ ಒಟ್ಟಿಗೆ ನೋಡ್ಕೊಂಡು ಬರೋ ಪ್ಯಾಕೇಜ್ ಆಗಿದೆ. ಇದು ಫೋರ್ ಡೇಸ್ ತ್ರೀ ನೈಟ್ಸ್ ನ ಟೂರ್ ಪ್ಯಾಕೇಜ್ ಆಗಿರ್ತದೆ. ಬೆಂಗಳೂರಿಂದನೇ ಇರ್ತದೆ. ಪ್ರತಿ ಶುಕ್ರವಾರ ಈ ಪ್ಯಾಕೇಜ್ ಇರ್ತದೆ. ಇದು ಬಸ್ ಮೂಲಕ ಇರ್ತದೆ. A C deluxe coach bus ಇರ್ತದೆ. ಅದರ ಮೂಲಕವೇ ನಿಮ್ಮನ್ನ ಮಂತ್ರಾಲಯ ಮತ್ತೆ ಹಂಪಿ ಈಗೆಲ್ಲ ಕರ್ಕೊಂಡು ಹೋಗಿ ಕರ್ಕೊಂಡು ಬರ್ಲಾಗ್ತದೆ. ಒಟ್ಟು ನಾಲ್ಕು ದಿನಗಳ ಪ್ಯಾಕೇಜ್ ಆಗಿರ್ತದೆ. ತ್ರೀ ನೈಟ್ಸ್ ಫೋರ್ ಡೇಸ್ ನ ಟೂರ್ ಪ್ಯಾಕೇಜ್ ಇದು. ಐಟ್ನರಿನ ನೀವು ಇಲ್ಲಿ ನೋಡಬಹುದು. ಶುಕ್ರವಾರ ರಾತ್ರಿ ಎಂಟು ಗಂಟೆಗೆ ಹೊರಟು ಶನಿವಾರ ಬೆಳಿಗ್ಗೆ ಐದು ಮೂವತ್ತಕ್ಕೆ ಮಂತ್ರಾಲಯವನ್ನ ತಲುಪ್ತೇವೆ. ಒಂಬತ್ತು ಮೂವತ್ತರೊಳಗೆ ನಾವು ಮಂತ್ರಾಲಯ ಮಠವನ್ನೆಲ್ಲ ಭೇಟಿ ನೀಡಿಕೊಂಡು ಒಂಬತ್ತು ಮೂವತ್ತಕ್ಕೆ ನಾವು ಅಲ್ಲಿಂದ ಹೊಸಪೇಟೆ ಕಡೆಗೆ ಹೊರಡ್ತೇವೆ. ಸಂಜೆ ಒಳಗೆ ನಾವು ಬಂದು ಹೊಸಪೇಟೆಗೆ ಬರ್ತೇವೆ. ಹೊಸಪೇಟೆಯಲ್ಲೇ ನೈಟ್ ಸ್ಟೇ ಆಗ್ತೇವೆ. ಮೂರನೇ ದಿನ ಆದಿತ್ಯವಾರ ನಿಮ್ಗೆ ಹಂಪಿಯಲ್ಲಿರುವ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ವಿರೂಪಾಕ್ಷ ಟೆಂಪಲ್, ಹಂಪಿಯ ಪ್ರಮುಖವಾದ ಸ್ಥಳಗಳಿಗೆಲ್ಲ ನಿಮ್ಮನ್ನ ಕರ್ಕೊಂಡು ಹೋಗ್ಲಾಗ್ತದೆ. ಇಲ್ಲಿ ನಾವು ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ ನೋಡಿ, ಈ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ಸಂಜೆವರೆಗೆ ಕೂಡ ನಿಮ್ಗೆ ಹಂಪಿಯಲ್ಲಿ ಪ್ಲೇಸ್ಗಳನ್ನ ನೋಡಲಿಕ್ಕೆ ಸಮಯ ಇರ್ತದೆ. ರಾತ್ರಿ ಒಂಬತ್ತು ಮೂವತ್ತಕ್ಕೆ ನೀವು ಬೆಂಗಳೂರು ಕಡೆಗೆ ಹೊರಡ್ತೀರಾ. ನಾಲ್ಕನೇ ದಿನ ಬಂದು ನೀವು ಬೆಂಗಳೂರನ್ನ ಬಂದು ರೀಚ್ ಆಗ್ತೀರಾ ಬೆಳಿಗ್ಗೆ. ಈ ರೀತಿಯಲ್ಲಿ ಐಟ್ನರಿ ಇರ್ತದೆ ಇವರದ್ದು. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ನೀವು K S T D C ಅವರ ವೆಬ್ಸೈಟ್ ನ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಪ್ಯಾಕೇಜ್ ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ತ್ರಿಬಲ್ ಆಕ್ಯುಪೆನ್ಸಿ ಆದ್ರೆ ನಾಲ್ಕು ಸಾವಿರದ ಆರ್ನೂರ ಎಂಬತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ. ತ್ರಿಬಲ್ ಶೇರಿಂಗ್ ಆದ್ರೆ ನಾಲ್ಕು ಸಾವಿರದ ಆರ್ನೂರ ಎಂಬತ್ತು ಆಗ್ತದೆ ಪರ್ ಪರ್ಸನ್ಗೆ. ಅದೇ ಡಬಲ್ ಆಕ್ಯುಪೆನ್ಸಿ ಆದ್ರೆ ಐದು ಸಾವಿರದ ನೂರು ರೂಪಾಯಿ ಆಗ್ತದೆ ಪರ್ ಪರ್ಸನ್ಗೆ. ಸಿಂಗಲ್ ಆಕ್ಯುಪೆನ್ಸಿ ಆದ್ರೆ ಆರು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಆಗ್ತದೆ. ತ್ರಿಬಲ್ ಶೇರಿಂಗ್ ಆದ್ರೆ ಕಡಿಮೆ ಆಗ್ತದೆ, ಅದೇ ಸಿಂಗಲ್ ಶೇರಿಂಗ್ ಆದ್ರೆ ಸ್ವಲ್ಪ ಜಾಸ್ತಿ ಆಗ್ತದೆ. ಈ ಪ್ಯಾಕೇಜ್ ಅನ್ನ ನೀವು K S T D C ಅವರ ವೆಬ್ಸೈಟ್ ಅಲ್ಲಿ ಹೋಗಿ ಬುಕ್ ಮಾಡ್ಕೊಳ್ಬಹುದಾಗಿದೆ. ವೆಬ್ಸೈಟ್ ನ ನಾವಿಲ್ಲಿ ಕೊಟ್ಟಿರ್ತೇವೆ. ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ಫೋನ್ ನಂಬರ್ನ ಕೂಡ ಕೊಟ್ಟಿರ್ತೇವೆ. ಇದು ಕೂಡ ಕಾಲ್ ಮಾಡಿ ಕೇಳಬಹುದು. ನೀವು ಅವರ ವೆಬ್ಸೈಟಿಗೆ ಹೋಗಿ ಅಲ್ಲೇ ಬುಕಿಂಗ್ ಕೂಡ ಮಾಡ್ಬೋದು. ಈ ಪ್ಯಾಕೇಜ್ ಪ್ರತಿ ಶುಕ್ರವಾರ ಇರ್ತದೆ ಬೆಂಗಳೂರಿಂದ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇನ್ನಷ್ಟು K S T D C tour ಪ್ಯಾಕೇಜ್ಗಳ ಬಗ್ಗೆ ವಿಡಿಯೋಗಳನ್ನ ಮಾಡಲಿದ್ದೇವೆ. ನಿಮ್ಗೆ ಯಾವ ಟೂರ್ ಪ್ಯಾಕೇಜ್ ಬೇಕನ್ನೋದನ್ನ ಕಮೆಂಟ್ ಬಾಕ್ಸ್ನ ತಿಳಿಸಿದ್ರೆ ಅದ್ರ ಬಗ್ಗೆ ಕೂಡ ನಾವು ವಿಡಿಯೋಗಳನ್ನ ಮಾಡ್ತೇವೆ.